A P Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಇಲ್ಲೆಲ್ಲ ತಾಯಿಂದರ ಸೇರಿದ್ರಲ್ಲ, ದಿನನಿತ್ಯ ಹಣಿಗೆ ಭಂಡಾರ ಹಚ್ಚಬೇಕು. ಏನ್ ಹಚ್ಚಬೇಕು? ಭಂಡಾರ ಹಚ್ಚಬೇಕು. ಲಿಂಗಾಯತ ಪರಂಪರೆಯಲ್ಲಿ ಹೇಗೆ ವಿಭೂತಿಗೆ ಮಹತ್ವ ಇದೆಯೋ ಅಷ್ಟೇ ಅಗಾಧವಾಗಿರುವಂತ ಬಹುತೇಕ ಈ ಲಿಂಗಾಯತ ಪರಂಪರೆ ಹುಟ್ಟುಕ್ಕಿಂತ ಪೂರ್ವದಲ್ಲೇ ಜಗದ್ಗುರು ರೇವಣಸಿದ್ರು. ನಾವು ಹಾಲು ಮತ್ತು ಮೂಲ ಗುರು ಪರಂಪರೆಯವರು. ನಮ್ಮ ರೇವಣಸಿದ್ರು ಸರೋವರದಲ್ಲಿ ಹುಟ್ಟಿ ಕೊಲ್ಲಿಪಾಕಿಯಲ್ಲಿ ಹುಟ್ಟ್ಯಾರ ಸುಳ್ಳು ಸುದ್ದಿ ಎಬ್ಬಿಸಿ ಏನೋ ಗದ್ದಲ ಎಬ್ಬಿಸ್ಬಿಟ್ಟಾರೆ ಇವರೆಲ್ಲ ಬಂದು ಉಳಿಕೆದವರು. ನಿಜವಾದ ರೇವಣಸಿದ್ರು ಆಗಿನ ಕಾಲದಲ್ಲಿ ಮೈಲಾರಲಿಂಗರು, ಅಮೋಘ ಸಿದ್ಧರು, ಬೀರದೇವರು ಇವರೆಲ್ಲ ಬೆಳೆದಂತ ಪರಂಪರೆ ನಮ್ಮದು. ಹಾಗಾಗಿ ನೀವೆಲ್ಲರೂ ದಿನನಿತ್ಯ ಏನ್ ಹಚ್ಚಬೇಕು? ಅಣಿಗೆ ವಿಭೂತಿಗಿಂತ ವಿಭೂತಿ ಹಚ್ಕೊಳ್ರಿ, ಅದರ ಜೊತೆಯಲ್ಲಿ ಮೂಲವಾಗಿರುವಂತ ನಮ್ಮ ಪರಂಪರೆಯಲ್ಲಿ ಬರುವಂತ ಭಂಡಾರ ಹಚ್ಕೋಬೇಕು. ಭಂಡಾರ ಅಂದ್ರೆ ಏನ್ ಗೊತ್ತ ನಿಮಗ? ಭಂಡಾರ ಅಂದ್ರೆ ಅಂಗಡಿಯಾಗ ಸಿಗುದೆಲ್ಲ ಅದು ಗುಲಾಲ, ಅದು ಅಲ್ಲ. ಶ್ರೇಷ್ಠವಾಗಿ ಈ ಅರಿಶಿಣ ಅರಿಶಿಣ ಕೊಂಬ ಅಂತಾರ ನಮ್ ಕಡೆ, ನೀವೇನಂತೀರಿ ಗೊತ್ತಿಲ್ಲ, ಅರಿಶಿನ ಬೋಟ್ ಅಂತಾರಲ್ಲ, ಅದೇ ಅರಿಶಿನ ಬೋಟವನ್ನ ಪುಡಿ ಮಾಡಿ ಅದನ್ನ ದಿನನಿತ್ಯ ಭಂಡಾರ ಹಚ್ಕೋಬೇಕು. ಭಂಡಾರ ಹಚ್ಚಿದರೆ ಹೋಗುವುದು ಭವರೋಗ. ಭಂಡಾರದೊಂದು ವೈ ಅದೊಂದು ವೈದಿಕವಾಗಿರುವಂತ ಒಂದು ಅದ್ಭುತವಾಗಿರುವಂತ ಹಿನ್ನೆಲೆ ಇದೆ. ನೀವು ನೋಡ್ರಿ, ಎಲ್ಲರ ಗಾಯ ಆಯ್ತಂದ್ರೆ ಭಂಡಾರ ಎಣ್ಣೆ ಹಚ್ಬಿಟ್ರೆ ಹೋಗ್ಬಿಡ್ತೈತಿ, ಹೌದಲ್ಲ? ಇನ್ನ ಕುಂಕುಮ ಗಿಂಕುಮ ಹಚ್ಚಿದ್ರೆ ಅದೆಲ್ಲ ಸುಡುಗಾಡಿ ಜಡ್ ಬರ್ತಾವ. ಭಂಡಾರ ಹಚ್ಚಿದ್ರಿಯಪ್ಪ ಅಂತಂದ್ರ ಅದಕ್ಕೆ ಹಿನ್ನೆಲೆ ಇದೆ, ಅದ್ರದ್ದೇ ಆದಂತ ಒಂದು ಶಕ್ತಿ ಇದೆ. ಯಾರ ಹಣಿ ಮೇಲೆ ಭಂಡಾರ ಇರ್ತದ ಅವರ ಮನೆಗೆ ಮಾಟ ಮಂತ್ರಗಳು ನಾಟಂಗಿಲ್ಲ. ಯಾರ ಹಣಿ ಮೇಲೆ ಭಂಡಾರ ಇರ್ತದ ಅವರಿಗೆ ದರಿದ್ರತ ಬರಂಗಿಲ್ಲ. ಹಾಗಾಗಿ ಎಲ್ಲರೂ ದಿನನಿತ್ಯ ಭಂಡಾರವನ್ನು ಹಚ್ಕೊಳ್ರಿ. ನಿಮ್ಮ ಮನೆಯೊಳಗೆ ಕಂಬಳಿ ಇರ್ಬೇಕು. ಕಂಬಳಿ ಗೊತ್ತಾ? ಕುರಿಯ ಹುಣ್ಣಿಯಿಂದ ಮಾಡಿರ್ತಾರಲ್ಲ, ಅದು ಕಂಬಳಿ ಅಂತಾರ. ಕಂಬಳಿ ಆ ಗೊಂಗಡಿ ಅಂತಾರೆ ಈ ಕಡೆ. ಹಾ, ಗೊಂಗಡಿ. ಗೊಂಗಡಿ ಎಲ್ಲಾರ ಮನೆಯೊಳಗ, ಹಾಲು ಮತಸ್ಥರ ಮನೆಯೊಳಗ ಗೊಂಗಡಿ ಇರಬೇಕು. ಗೊಂಗಡಿ ಏನೋ ಎಷ್ಟು ಮಹತ್ವ ಇದೆ ಅಂದ್ರೆ ಅದು ಆಸನ, ಅದು ಗೊಂಗಡಿ. ನೀವು ಯಾವುದೇ ಪೂಜೆ ಪುನಸ್ಕಾರಗಳನ್ನ ನಮ್ಮ ಹಾಲು ಮತಸ್ಥರು ಮಾಡ್ಬೇಕಾಗಿತ್ತು ಅಂದ್ರೆ ಆ ಗೊಂಗಡಿ ಮೇಲೆ ಮಾಡ್ಬೇಕು. ನೀವು ಲಕ್ಷ್ಮೀ ಪೂಜೆ ಮಾಡ್ರಿ, ಯಾವುದೇ ಪೂಜೆ ಮಾಡ್ರಿ, ಇದು ಇದೆಯಲ್ಲ, ಇದು ಇದನ್ನ ಆಸಿ ಇದ್ರ ಮೇಲೆನೆ ಎಲ್ಲ ಸಾಮಾನುಗಳನ್ನಿಟ್ಟು ಪೂಜೆ ಮಾಡ್ಬೇಕು. ಅಷ್ಟು ಪವಿತ್ರ ಇದು. ಇದು ಯಾಕೆ ಪವಿತ್ರ ಅಂತ ಹೇಳ್ತೀನಿ ನಿಮಗೆ. ಬಹುತೇಕವಾಗಿ ಹುಲಿ ಅಂತ ಗೊತ್ತಲ್ಲ, ಹುಲಿ ಹುಲಿ ಚರ್ಮದ ಆಸನ ಅಂತ ಕರೀತಾರೆ, ಜಿಂಕಿ ಚರ್ಮದ ಆಸನ ಅಂತ ಕರೀತಾರೆ. ಹುಲಿ ಚರ್ಮದ ಆಸನ ಬರಬೇಕಾಗಿತ್ತು ಅಂದ್ರೆ ಹುಲಿಯನ್ನ ಸಾಯಿಸಿರ್ಬೇಕು, ಇಲ್ಲ ಅದು ಸತ್ತಿರ್ಬೇಕು. ಅದ್ರ ಚರ್ಮ ತಗೊಂಡು ಬಂದಾಗ ಅದು ಹುಲಿ ಚರ್ಮದ ಆಸನ ಆಗ್ತದೆ. ಚಿಗರಿ ಚರ್ಮದ ಅವು ಸಾಯಿಸಿದ ಮೇಲೆ ಬರುವಂತವು. ಆದ್ರೆ ಈ ಗೊಂಗಡಿ ಇದೆಯಲ್ಲ, ಜಾಡಿನ ಗೊಂಗಡಿನ, ಈ ಗೊಂಗಡಿ ಇದೆಯಲ್ಲ, ಇದು ಒಟ್ಟ ಒಂದು ಚೂರು ಆ ಕುರಿಗೆ ನೋವಾಗ್ಲಾರ ತೆಗೆದಿರುವಂತ ಕೂದಲ ಇದು. ಇದು ಬಹಳ ಪವಿತ್ರವಾಗಿರುವಂತ ಕೂದಲ. ಹಾಗಾಗಿ ಇದರಿಂದ ಮಾಡಿದಕ್ಕೆ ಇದಕ್ಕೆ ಜೀವಂತ ಗೊಂಗಡಿ ಅಂತಾರೆ. ಇದಕ್ಕೆ ಜೀವಂತ ಏನು ಆಸನ ಅಂತಾರೆ. ಇದಕ್ಕೆ ಯಾವ ಆಸನ ಅಂತಾರೆ? ಜೀವ ಸತ್ತಿರುವಂತ ಆಸನ ಅಲ್ಲ. ಸತ್ತಿರುವಂತ ಆಸನ ಹುಲಿ ಚರ್ಮ, ಜಿಂಕಿ ಚರ್ಮ ಇತ್ಯಾದಿಗಳು. ನಿಜವಾದ ಜೀವಂತ ಆಸನ ಯಾವುದು ಅಂದ್ರೆ ಅದು ಗೊಂಗಡಿ, ಕಂಬಳಿ, ಜಾಡಿ ಎನ್ನುವಂಥದ್ದು. ಹಾಗಾಗಿ ಅಂತ ಒಂದು.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ A P Adhyatma Parichaya YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.